ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಮನೆಯಲ್ಲೇ ಖಾರದ ಬೂಂದಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಇವಾಗ ನಾನು ಕಡಲೆ ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆ ತಗೊಂಡಿದ್ದೀನಿ. ಪಾತ್ರೆಗೆ 2 ಬೌಲ್ ಆಗೋವಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಭಾಗ್ಯಲಕ್ಷ್ಮಿ ಕಡಲೆ ಹಿಟ್ಟು ಯೂಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇವತ್ತು ನಾನು ಅದನ್ನೇ ಹಾಕ್ತಾಯಿರೋದು. 2 ಬೌಲ್ ಆಗೋವಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಇದ್ರ ಜೊತೆ ನಾನು ಒಂದು 3ರಿಂದ 4 ಟೀ ಸ್ಪೂನ್ ಆಗೋವಷ್ಟು ಅಕ್ಕಿ ಹಿಟ್ಟು ಹಾಕ್ತೀನಿ. ಅಕ್ಕಿ ಹಿಟ್ಟು ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ. ಹಾಗೆ ಇದಕ್ಕೆ ನಾನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರ ಎಷ್ಟು ಬೇಕೋ ನಿಮಗೆ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಹಾಗೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಸೋಡಾ ಹಾಕ್ತೀನಿ. ಸೋಡಾ ಜಾಸ್ತಿ ಹಾಕ್ತಿಲ್ಲ, ಸ್ವಲ್ಪ ಹಾಕೋಣ. ಇದ್ರ ಜೊತೆ ನಾನು ಇವತ್ತು LG ಹಿಂಗೆ ಬಳಸ್ತಾಯಿದ್ದೀನಿ. ಅಷ್ಟೇ ಸ್ವಲ್ಪ ಹಾಗೇನೆ ಸ್ವಲ್ಪ ಹಿಂಗೆ ಹಾಕೋದು, ಜಾಸ್ತಿ ಹಿಂಗೆ ಹಾಕೋದು ಬೇಡ, ಸ್ವಲ್ಪ ಹಾಕೋಣ. ಈಗ ಇದನ್ನೆಲ್ಲನ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡು ಬರೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೋಣ. ಫಸ್ಟ್ ಎಲ್ಲನ ಪೌಡ್ರನ್ನ ಇದ್ರ ಜೊತೆ ಮಿಕ್ಸ್ ಮಾಡೋಣ. ಏನು ಖಾರದ ಪುಡಿ ಉಪ್ಪು ಎಲ್ಲ ಹಾಕಿದ್ನಲ್ಲ ಅದ್ರ ಜೊತೆ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಬರೋಣ. ಒಂದೇ ಸರಿ ಜಾಸ್ತಿ ನೀರು ಹಾಕೋದು ಬೇಡ, ಗಟ್ಟಿ ಆಗಿಬಿಡುತ್ತೆ, ಇಲ್ಲ ತೆಳುವಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿ ಆದರೂ ಪರವಾಗಿಲ್ಲ, ತೆಳುವಾಗಬಾರ್ದು. ಮತ್ತೆ ನಾವು ಹಿಟ್ಟು ಹಾಕ್ಬೇಕಾಗುತ್ತೆ ತೆಳುವಾದರೆ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ಬರೋಣ. ಮನೆಯಲ್ಲೇ ಸ್ವಲ್ಪ ಸ್ವಲ್ಪನೇ ಅಲ್ಲಿ ಮಾಡ್ಕೊತಾ ಇದ್ರೆ ಸಾಂಬಾರು, ಬಸ್ಸಾರು ಇಲ್ಲ ಏನೋ ಸೊಪ್ಪು ಸಾರು ಆ ಥರ ಇದ್ದರೆ ನೆಂಚ್ಕೊಳಕ್ಕೂ ಚೆನ್ನಾಗಿರುತ್ತೆ. ಮತ್ತು ಬಿಸಿಬೇಳೆಭಾತ್ಗೆ ಸೂಪರ್ ಕಾಂಬಿನೇಷನು. ಮಿಕ್ಸರ್ ಹೊರ್ಗಡೆ ತರೋದಕ್ಕಿಂತ ಮನೇಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಜಾಸ್ತಿ ಏನು ಮಾಡೋದು ಬೇಡ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅವಾಗೆ ಒಂದೇ ಟೈಮ್ಗೆ ಮಾಡ್ಕೊಂಡ್ರೂ ಸಾಕಾಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟ ಆಗಿದೆ. ಸ್ವಲ್ಪ ನೀರು ಹಾಕೋಣ, ಜಾಸ್ತಿ ಬೇಡ. ಸ್ವಲ್ಪ ಒಂದು ದೋಸೆ ಹಿಟ್ಟು ಇದೆಯಲ್ಲ ಅಷ್ಟು ಅದಕ್ಕೆ ಬಂದರೆ ಸಾಕಾಗುತ್ತೆ. ತೀರಾ ತೆಳ್ಳಗಿರಬಾರ್ದು, ಗಂಟು ಏನು ಇರಬಾರ್ದು ಕಡಲೆ ಹಿಟ್ಟಲ್ಲಿ. ಗಂಟು ಇಲ್ದಂಗೆ ನೀಟಾಗಿ ಕೈಯಾಗೇ ನೀಟಾಗಿ ಕಲಿಸ್ಕೊಳ್ಳಿ. ನಾನು ಎಷ್ಟು ನೀಟಾಗಿ ಕಲಿಸ್ತಾ ಇದ್ದೀನಿ ನೋಡಿ, ಸ್ವಲ್ಪನೂ ಗಂಟು ಇಲ್ದಲೇ ಈ ಥರ ಕಲಿಸ್ಕೊಂಡ್ರೆ ಮಿಕ್ಸರ್ ಹಾಕಿದ್ರೆ ನೀಟಾಗಿ ಬರುತ್ತಿಲ್ಲ ಅಂದರೆ ಗಂಟು ಗಂಟಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಈ ಥರ ನೀಟಾಗಿ ಕಲಿಸ್ಕೊಳ್ಳೋಣ. ಕಲಸಿದ್ದೆಲ್ಲ ರೆಡಿಯಾಗಿದೆ ನೋಡಿ, ಎಷ್ಟು ನೀಟಾಗಿ ಚೌಟಲ್ಲಿ ಬಿಟ್ಟರೆ ಈ ಥರ ಬರಬೇಕು. ಹಿಂಗೆ ರೆಡಿ ಕಲಿಸ್ಬೇಕು. ಸ್ವಲ್ಪನೂ ಗಂಟಿಲ್ದಾಗೆ ನೀಟಾಗಿ ಕಲಸಿ ರೆಡಿ ಮಾಡಿದ್ದೀನಿ. ನೀವು ಇದೇ ಥರ ರೆಡಿ ಮಾಡ್ಕೊಳ್ಳಿ, ಇಟ್ಟರೆ ಚೆನ್ನಾಗಿರುತ್ತೆ. ಈಗ ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಎಣ್ಣೆ ನಾನು ಕಾಯಕ್ಕೆ ಇಟ್ಟಿದ್ದೆ, ಎಣ್ಣೆನೂ ಕಾದಿದೆ ನೋಡಿ, ಹಿಟ್ಟನ್ನು ರೆಡಿಯಾಗಿದೆ. ಈಗ ನಾನು ಒಂದು ಬೋಂಡ ತಯಾರಿಸ್ತಾರಲ್ಲ, ಅದಾದರೂ ನಿಮ್ಮ ಮನೇಲಿ ಯಾವುದಿರುತ್ತೆ ಅದನ್ನು ತಗೊಳ್ಳಿ. ಇವತ್ತು ನಾನು ಇದರಲ್ಲೇ ತೋರಿಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು, ಚಿಕ್ಕದಲ್ವ ಇದು, ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ಅಂತ ಇದ್ದೀನಿ. ನಿಧಾನಕ್ಕೆ ಅಂದರೆ ಚಿಕ್ಕದಾಗುತ್ತೆ. ಸ್ವಲ್ಪ ನಿಮ್ಮ ಮನೇಲಿ ದೊಡ್ಡದಿದೆ ದೊಡ್ಡದೇ ಹಾಕ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಈ ಥರ ಹಾಕ್ಕೊಳ್ಳೋಣ.
ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ತಿರುಗಿಸ್ಕೊತಾ ಇರಿ. ಇಲ್ಲ ಒಂದೇ ಸರಿ ದೊಡ್ಡದಿದ್ರೆ ಒಂದೇ ಸರಿ ಹಾಕ್ಕೊಳ್ಳಿ. ಉರಿ ಕಮ್ಮಿ ಮಾಡ್ಕೋಬೇಡಿ. ಉರಿ ಏನಾದ್ರು ನಾವು ಕಮ್ಮಿ ಮಾಡ್ಕೊಂಡ್ರೆ ತಳ್ಕೊ ಕುಕ್ಕೋಬಿಡುತ್ತೆ. ಉರಿ ಕಮ್ಮಿ ಮಾಡ್ಕೋಬೇಡಿ. ನೋಡಿ, ಎಲ್ಲ ಕರೆಕ್ಟಾಗಿ ಬಂದಿದೆ. 2 ನಿಮಿಷ ಹಾಗೆ ಬಿಡೋಣ. ಚೆನ್ನಾಗಿ ಬಂದೈತೆ. ಈಗ ನೋಡಿ, ಒಂದು ಸೈಡ್ ಆಗಿದೆ ಅನ್ನಿಸ್ತೈತೆ. ಯಾಕಂದರೆ ಗುಳ್ಳೆ ಇತ್ತಲ್ಲ, ಬಬ್ಬಲ್ಸ್ ಎಲ್ಲ ಕಮ್ಮಿ ಆಗಿದೆ. ಎಣ್ಣೆ ಗುಳ್ಳೆ ಗುಳ್ಳೆ ಬರುತ್ತೆ, ಅದು ಕಮ್ಮಿ ಆಗುತ್ತೆ. ಈಗ ಇನ್ನೊಂದು ಸೈಡ್ ಎಲ್ಲನ ಈ ಥರ ತಿರುವಿ ಹಾಕೋಣ, ಚೆನ್ನಾಗಾಗುತ್ತೆ. ಉರಿಯನ್ನು ಕಮ್ಮಿ ಮಾಡ್ಕೊಬೇಡಿ, ಜಾಸ್ತಿ ಉರಿಯಲ್ಲೇ ಮಾಡ್ಕೊಳ್ಳಿ. ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ, ಸೀದೋಗೋದು ಬಾರ್ದು. ಈ ಥರ ನಾವು ಎತ್ತಿದ್ರೆ ಹಗುರ ಇರಬೇಕು. ಈ ಥರ ಹಾಕಿದ್ರೆ ಎಗರ್ತಾ ಇದ್ದರೆ ಹಗುರ ಐತೆ, ಬೆಂದಿದೆ ಅಂತ ಅರ್ಥ. ಇನ್ನೂ ಸ್ವಲ್ಪ ಇವಾಗ ಇದು ಬೇಯಬೇಕು. ಅಲ್ಲಿವರೆಗೂ ನಾವು ಒಂದು 2 ಸೆಕೆಂಡು ಹಾಗೆ ಮಿಕ್ಸ್ ಮಾಡೋಣ. ಈಗ ಆಗಿದೆ ನೋಡಿ, ಸ್ವಲ್ಪನೇ ಎಣ್ಣೆ ಗುಳ್ಳೆ ಥರ ಏನು ಬರ್ತಾಯಿಲ್ಲ, ಆಗಿದೆ ನೋಡಿ ನೀಟಾಗಿ. ಈ ಥರ ಅಂದರೆ ಎಷ್ಟು ಎಗರ್ತಾ ಇದೆ ಅಂತ ನೀಟಾಗಿ ಆಗಿದೆ. ಈಗ ಇದನ್ನು ನಾನೊಂದು ಪಾತ್ರೆಗೆ ಎತ್ಕೊತಾ ಇದ್ದೀನಿ. ಎಲ್ಲ ರೆಡಿಯಾಗಿದೆ. ಈಗ ನಾನೊಂದು ಪಾತ್ರೆಗೆ ಇದನ್ನು ತಕ್ಕೊಳ್ತಾ ಇದ್ದೀನಿ. ಇದೇ ರೀತಿನ ಉಳಿದಿರುವಂಥ ಹಿಟ್ಟೆಲ್ಲನೂ ಮಾಡ್ಕೊಂಡು ಬರೋಣ. ಖಾರದ ಬೂಂದಿ ಎಲ್ಲ ಆಗಿದೆ. ಇವಾಗ ಅದನ್ನೆಲ್ಲ ತಕ್ಕೊಂಡಿದ್ದೀನಿ. ಅದೇ ಎಣ್ಣೆಗೆ ನಾನು ನೋಡಿ ಕಡಲೆ ಬೀಜ ತೊಗೊಂಡಿದ್ದೆಲ್ಲ, ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕಡಲೆ ಬೀಜ ಸುಮ್ಮನೆ ಜಸ್ಟ್ ಎಣ್ಣೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಈ ಥರ. ಈಗ ಆಗ್ತಾಯಿದ್ರೆ ಫ್ರೈ ಆಗ್ತೈತೆ ನೋಡಿ. ಚೆನ್ನಾಗಿ ಎಣ್ಣೆ ಕಾದಿದೆಯಲ್ಲ, ಬೇಗ ಆಗುತ್ತೆ. ಮೇಲ್ಗಡೆ ಸಿಪ್ಪೆ ಬಿಟ್ಕೋಬೇಕು. ಸ್ವಲ್ಪ ಸಿಪ್ಪೆ ಬಿಟ್ಕೊಂಡ್ರೆ ಕಡಲೆ ಬೀಜ ಆಗಿದೆ ಅಂತ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಕಲರನ್ನು ಚೇಂಜ್ ಆಗಿದೆ ಕಡಲೆ ಬೀಜದ್ದು. ಇಷ್ಟ ಆಗಬೇಕು. ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಇಲ್ಲಾಂದರೆ ಹಸಿ ಹಸಿ ಇದ್ಬಿಡುತ್ತೆ. ಈ ಥರ ನೀಟಾಗಿ ಸೀದಂಗೆ ಫ್ರೈ ಮಾಡ್ಕೊಳ್ಳೋಣ. ಈಗ ಕಡಲೆ ಬೀಜ ಆಗಿದೆ, ಇದನ್ನೊಂದು ಸಪ್ರೇಟ್ ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈಗ ಕರಿಬೇವು ಒಂದೊಂದೇ ನಾನೇನು ತೋರಿಸಿದ್ದೆ ಅದನ್ನು ಒಂದೊಂದೇ ನೀಟಾಗಿ ಫ್ರೈ ಮಾಡ್ಕೊತೀನಿ. ಕರಿಬೇವು ಹಾಕ್ಕೊತಿದ್ದೀನಿ ನೋಡಿ, ಹಸಿ ಕರಿಬೇವು. ಕರಿಬೇವು ನೀಟಾಗಿ ಫ್ರೈ ಆಗಿದೆ. ಇದನ್ನೀಗ ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿನ ಅಷ್ಟೇ ಒಂದೆರಡು ಗೆಡ್ಡೆ ಅಷ್ಟು ತಕ್ಕೊಂಡು ನಾನು ಸುಮ್ಮನೆ ಸಿಪ್ಪೆ ಎಲ್ಲ ಸ್ವಲ್ಪ ಸಿಪ್ಪೆ ಸರಿದು ಜಜ್ಜಿದ್ದು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಅಷ್ಟೇ ನೀಟಾಗಿ ಎಣ್ಣೆಗೆ ಫ್ರೈ ಮಾಡ್ಕೊಳ್ಳೋಣ. ನಾನು ಕಡಲೆ ಬೀಜ ಉದುರೋಗ್ತಾವಂತನ ಎಣ್ಣೆಗೆ ಹೋಗ್ಬಿಡ್ತೇವೆ, ಹುರ್ಗಡ್ಲೆ, ಸಾರಿ ಹುರ್ಗಡ್ಲೆ. ಹಾಗಾಗಿ ನಾನು ಯಾವ್ದು ಖಾರ ಬೂಂದಿ ತೇಲ್ಸಿದ್ನಲ್ಲ ಅದರಲ್ಲೇ ನಾನು ಹುರ್ಗಡ್ಲೆನ ತೇಲ್ಸ್ಕೊತಾ ಇದ್ದೀನಿ ನೋಡಿ. ಈ ಥರ ನೀಟಾಗಿ ನಿಧಾನಕ್ಕೆ ಅಲ್ಲಿ ಸ್ವಲ್ಪ ನೀಟಾಗಿ ಒಂದು 2 ಸೆಕೆಂಡು ಬೇಡ, ಜಸ್ಟ್ ಹಿಂಗೆ ಹಾಕಿ ಹಿಂಗೆ ತೆಗೆದ್ರೆ ಸಾಗುತ್ತೆ ಹುರ್ಗಡ್ಲೆನ. ಇದನ್ನು ಫ್ರೈ ಮಾಡ್ಕೊಳ್ಳೋಣ ನೋಡಿ. ಈಗ ಲಾಸ್ಟಲ್ಲಿ ಒಂದು ಒಣಮೆಣ್ಸಿನ್ಕಾಯಿ ತಗೊಂಡಿದ್ದೆ, ಆ ಒಣಮೆಣ್ಸಿನ್ಕಾಯಿನೂ ಎಣ್ಣೆಗೆ ಸುಮ್ಮನೆ ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಏನು ಫ್ರೈ ಆಗೋದು ಬೇಡ, ಇದು ಜಸ್ಟ್ ಒಂದು ಎಣ್ಣೆಗೆ ಹಿಂಗೆ ಅದ್ದಿ ತೆಗೆದ್ರೆ ಸಾಕಾಗುತ್ತೆ.
ಈಗ ಖಾರದ ಬೂಂದಿ ಎಲ್ಲ ನೀಟಾಗಿ ರೆಡಿಯಾಗಿದೆ ನೋಡಿ, ಎಷ್ಟು ಉದುದ್ರಾಗಿದೆ, ಚೆನ್ನಾಗಿ ಬಂದಿದೆ. ಇದ್ರ ಜೊತೆ ನಾನು ಇವಾಗ ಫ್ರೈ ಮಾಡ್ಕೊಂಡಂಥ ಕಡಲೆ ಬೀಜ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಏನಿತ್ತು ಅದೆಲ್ಲನೂ ಹಾಕ್ತಾಯಿದ್ದೀನಿ ನೋಡಿ. ಇದ್ರ ಜೊತೆ ನೀವು ಡ್ರೈ ಫ್ರೂಟ್ಸ್ ಆದರೂ ಹಾಕ್ಕೊಳ್ಳಿ. ಡ್ರೈ ಫ್ರೂಟ್ಸ್ ಏನಾದ್ರು ಮನೇಲಿದ್ದರೆ ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ರೆ, ಇವತ್ತು ಮನೆಗೆ ಏನು ಡ್ರೈ ಫ್ರೂಟ್ಸ್ ಇರಲಿಲ್ಲ, ನಾನು ಹಂಗಾಗಿ ಹಾಕಿಲ್ಲ. ಈಗ ಇದಕ್ಕೆ ನಾನು ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪು ಹಾಕ್ತಿದ್ದೀನಿ. ಖಾರ ಎಷ್ಟು ನೋಡ್ಕೊಂಡು ನೀವು ಖಾರದ ಪುಡಿ ಉಪ್ಪು ಹಾಕೊಳ್ಳಿ. ಅವರ ಹಿಟ್ಟಿಗೂ ಖಾರದ ಪುಡಿ ಉಪ್ಪು ಹಾಕಿದ್ದೀರ. ಈಗ ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ನೋಡ್ಕೊಂಡು ಖಾರ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪು ಹಾಕೋಣ. ಎಲ್ಲ ಆಗಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡೋಣ. ಈ ಸಮಯದಲ್ಲಿ ನೀವು ಉಪ್ಪು ಖಾರನ ನೋಡ್ಕೋಬೋದು. ಉಪ್ಪು ಸ್ವಲ್ಪ ಖಾರ ಏನಾದ್ರು ಕಮ್ಮಿ ಇದ್ದರೆ ಇನ್ನೊಂದು ಸ್ವಲ್ಪ ಉಪ್ಪು ಮತ್ತು ಖಾರ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಗ ನೀಟಾಗಿ ಚೆನ್ನಾಗಿ ಬರುತ್ತೆ. ಮತ್ತು ನಾವೇನು ನೋಡಲಿಲ್ಲ ಅಂದರೆ ಮತ್ತು ಉಪ್ಪು ಖಾರ ಕಮ್ಮಿ ಇದ್ದರೆ ತಿನ್ನೋಕೆ ಚೆನ್ನಾಗಿರಲ್ಲ. ಈಗ ನಾವು ಏನು ಮಿಕ್ಸ್ ಮಾಡ್ತೀವೋ ಅದೇ ಟೈಮಲ್ಲೇ ಸ್ವಲ್ಪ ಬಾಯಿಗೆ ಹಾಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ ಎಷ್ಟು ನೀಟಾಗಿ ಆಯಿತು ಮನೆಯಲ್ಲೇ ಖಾರದ ಬೂಂದಿ ಅಂತ. ನೀವು ನೋಡಿರಲ್ಲ ವೀಕ್ಷಕರು, ಯಾವ ರೀತಿ ನಾನು ಇವತ್ತು ಸಿಂಪಲ್ಲಾಗಿ ಮನೇಲಿ ಖಾರದ ಬೂಂದಿ ಮಾಡಿದೆ ಅಂತ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.